ಮಾಗಡಿ ತಾಲೂಕು ಕುದೂರು ಭಾಗದ ವಿದ್ಯಾರ್ಥಿಗಳಿಗೆ ಪ್ರತಿನಿತ್ಯ ತುಮಕೂರು ಕಡೆಗೆ ವಿದ್ಯಾಭ್ಯಾಸಕ್ಕೆಂದು ತೆರಳಲು ಸಮಯಕ್ಕೆ ಸರಿಯಾಗಿ ಬಸ್ ಸಿಗುತ್ತಿಲ್ಲವೆಂದು ಕುದೂರು ಪಟ್ಟಣದ ಕಾಂಗ್ರೆಸ್ ಮುಖಂಡರಾದ ಮುನಿರಾಜುರವರು Kudur news ಜೊತೆ ಕರೆ ಮಾಡಿ ಮಾತನಾಡಿದರು.
ಮುನ್ರಾಜ್ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಮುಖಂಡರು, 5ನೇ ಬ್ಲಾಕಿಂದ ಮಾತಾಡ್ತಾ ಇದ್ದೀನಿ.
ಓಕೆ ಸರ್, ನಮಸ್ತೆ ಸರ್, ಹೇಳಿ ಸರ್.
ನಮಸ್ತೆ. ಈಗ ಒಂದು ಸಮಸ್ಯೆ ನಮ್ಮ ಕುದೂರಲ್ಲಿ ಏನಾಗಿದೆ ಅಂತಂದರೆ,
ಹ್ಞೂ
ಕುದೂರಿಂದ ತುಮಕೂರಿಗೆ ಓದ್ಲಿಕ್ಕೆ ಹೋಗ್ತಕ್ಕಂಥ ಕಾಲೇಜು ಸ್ಟೂಡೆಂಟ್ಗಳಿಗೆ ಬೆಳಗ್ಗೆ 7:30ಗೆ ಒಂದು ವೆಹಿಕಲ್ ಬರ್ತದೆ.
ಹಾಂ ಸರ್.
ಮಾಗಡಿಯಿಂದ ಕುದೂರಿಗೆ ಬಂದು ಕುದೂರಿಂದ ತುಮಕೂರಿಗೆ ಹೋಗ್ತದೆ.
ಓಕೆ ಸರ್, ಹೌದು.
ಆ ಬಸ್ಸಿಂದ ಏನಾಗಿದೆ ಅಂತಂತಂದರೆ ಒಂದು ತಿಂಗಳಿಗೆ 4-5 ಬಾರಿ ಪ್ರಾಬ್ಲಮ್ ಆಗ್ತದೆ.
ಹಾಂ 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 ಅಂದರೆ ಯಾವ ಥರ ಸರ್?
ಇದ್ರ ಬಗ್ಗೆ ಡಿಪೋ ಮ್ಯಾನೇಜರ್ ಹತ್ರ ನಾನು ಚರ್ಚೆ ಮಾಡೋದಕ್ಕೆ, ಇಲ್ಲ ಏನೋ ಸಣ್ಣ ಪುಟ್ಟ ಸಮಸ್ಯೆ ಆಯಿತು ಅಂತ ಹೇಳೋದಕ್ಕೆ ನಾವು ಅದನ್ನು ನೋಡ್ತೀವಿ ಅಂತ ಹೇಳಿ ಲಾಸ್ಟ್ ಟೈಮ್ ಹೇಳಿದ್ರು.
ಹಾಂ ಹಾಂ Okay sir.
ಆ ಸಮಸ್ಯೆಗೆ ಬೇರೆ ಆಲ್ಟರ್ನೇಟ್ ಗಾಡಿ ಅವರು ಕಳಿಸ್ಬೋದು, ಸಮಯಕ್ಕೆ ತಕ್ಕನಾಗೆ ಕಳಿಸ್ಲಿಲ್ಲ ಅಂತಂದರೆ ಸ್ಟೂಡೆಂಟ್ಗಳಿಗೆ ಭಾಳ ಸಮಸ್ಯೆ ಆಗ್ತದೆ.
ಹಾಂ Okay sir, okay.
ಇದ್ರ ಬಗ್ಗೆ ಮನವಿ ಕೊಟ್ಟಿದ್ದೀನಿ, ನಾನು ಹೇಳಿದ್ದೀನಿ, ಮನವಿ ಮಾಡಿದ್ದೀನಿ ಅವ್ರಿಗೆ.
ಹ್ಞೂ
ಒಂದು ಸಕಾರಾತ್ಮಕವಾಗಿ ಸ್ಪಂದಿಸ್ತಾ ಇಲ್ಲ ಅವರು. ಒಂದೊಂದು ಸಲ ಆಯಿತು ಸರ್ ಕಳಿಸ್ತೀವಿ ಅಂತ ಅಂತಾರೆ, ಒಂದೊಂದು ಸರಿ ಕಳಿಸಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಟೈಮಿಂಗ್ಸ್ ಬೆಳಗ್ಗೆ ಟೈಮಲ್ಲಿ ಏನಾಗಿದೆ ಅಂತಂತಂದರೆ,
ಹಾಂ ಸರ್.
ಕಾಲೇಜ್ಗೆ ಹೋಗ್ತಕ್ಕಂಥ ಮಕ್ಕಳಿಗೆ ಸಮಸ್ಯೆ ಆಯಿತು ಅಂದರೆ ಬೆಳಗ್ಗೆ ಅವ್ರಿಗೆ ಒಂದು ಟೆನ್ಷನ್ ಅನ್ನೋದು ಸ್ಟಾರ್ಟ್ ಆಗ್ತದೆ ಬೆಳಗ್ಗೆನೇ.
ಓಕೆ ಓಕೆ, ಹೌದು.
ವಿದ್ಯಾರ್ಥಿಗಳು ಹೊರಟರು ಅಂತಂತಂದರೆ ಅದರಲ್ಲೂ ಬೆಳಗ್ಗೆ ಟೈಮು ಬೇಕೇ ಬೇಕು. ಮಧ್ಯಾಹ್ನ ಟೈಮಲ್ಲಿ ಒಂದು ಬಸ್ಸು ಮಿಸ್ ಆದರೂ ಸಹ ತೊಂದರೆ ಇಲ್ಲ, ಒಂದಲ್ಲ ಒಂದು ಪ್ರೈವೇಟ್ ಬಸ್ ಸಿಗ್ತದೆ, ಹೋಗ್ತಾರೆ.
ಹ್ಞೂ ಹೌದು ಸರ್.
ಬೆಳಗ್ಗೆ ಕೆಲಸಕ್ಕೆ ಹೋಗ್ತಕ್ಕಂಥವ್ರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಸ್ಟೂಡೆಂಟ್ಗಳಿಗೆ ಭಾಳ ಅನನುಕೂಲ ಆಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಮಾಗಡಿಯಿಂದ ಕುದೂರಿಗೆ ಬರ್ತಕ್ಕಂಥ KSRTC bus ಒಂದು ತಿಂಗಳಲ್ಲಿ 4-5 ಬಾರಿನಾದರೂ ಕೈ ಕೊಡ್ತದೆ.
ಹ್ಞೂ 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 ಹ್ಞೂ
ಇದ್ರ ಬಗ್ಗೆ ಅಧಿಕಾರಿಗಳಿಗೆ ಹೇಳಿದ್ರೆ ಉಡಾಫೆ ಉತ್ತರ ಹೇಳ್ತಾರೆ, ಕಳಿಸ್ತೀವಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಇಲ್ಲ ಜಾಸ್ತಿ ಪ್ರೆಷರ್ ಮಾಡಿ ಕಳಿಸಿದ್ರೆ ಒಂದು ಅರ್ಧ ಗಂಟೆ ಬಿಟ್ಟು ಬರ್ತದೆ ನೋಡಿ ಸರ್ ಅಂತಾರೆ.
ಹ್ಞೂ
ಅರ್ಧ ಗಂಟೆ ಬಿಟ್ಟು ಬರೋವರೆಗೂ ಮಕ್ಕಳು ಅಲ್ಲಿವರೆಗೂ ಕಾಯೋಷ್ಟು ಟೈಮಿಂಗ್ಸ್ ಇರಲ್ಲ. ಅವರು ಟೈಮಿಂಗ್ಸ್ ಕರೆಕ್ಟಾಗಿ ಅಲ್ಲಿ ರೀಚ್ ಆದ್ರೇ ಕಾಲೇಜ್ಗೆ ಹೋಗೋದಕ್ಕೆ ಆಗೋದು.
ಹೌದು. ಹ್ಞೂ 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 ಎಸ್ ಸರ್.
ಹಾಗಾಗಿ ಇನ್ನೊಂದು ಏನಾಗಿದೆ ಅಂತಂದರೆ, ಇದ್ರ ಬಗ್ಗೆ ನಮ್ಮ ಶಾಸಕರಿಗೆ ಕಳೆದ ಬಾರಿ ಒಂದು ಇದೇ ಬೆಂಗಳೂರಿಂದ ಕುದೂರಿಂದ ಬೆಂಗಳೂರಿಗೆ ಹೋಗೋರಿಗೆ ಅನಾನುಕೂಲ ಆಗಿದ್ದಕ್ಕೆ ಅವರು 7:30ಗೆ ಒಂದು KSRTCನ ನಮ್ಮ ಮನವಿಗೆ ಸ್ಪಂದಿಸಿ ಆ ಟೈಮಿಂಗ್ಸ್ ಒಂದು ಹಾಕಿದ್ರು.
ಹಾಂ ಓಕೆ ಸರ್. ಹೌದು ಹೌದು.
ಕುದೂರಿಂದ ಬೆಂಗಳೂರಿಗೆ ಹೋಗೋದಕ್ಕೆ ಸಮಸ್ಯೆ ಇಲ್ಲ, ಅದು ಸಮಸ್ಯೆ ಬಗೆಹರಿತು.
ಓಕೆ ಸರ್, ಹೌದು ಹೌದು.
ಅದ್ರ ಬಗ್ಗೆ ಶಾಸಕರು ಗಮನ ತಗೊಂಡ್ರು ಅದನ್ನು ಬಗೆಹರಿಸಿದ್ರು.
Okay sir.
ಇದನ್ನು ನಮ್ಮ ಶಾಸಕರಿಗೆ ಒಂದು ಮನವಿ ಮಾಡ್ತೀನಿ.
ಹ್ಞೂ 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 ಹ್ಞೂ
ಅಧಿಕಾರಿಗಳು ನಮಗೆ ಸ್ಪಂದಿಸ್ತಾ ಇಲ್ಲ. ಶಾಸಕರು ಈ ಟೈಮಿಗೆ ಅಲ್ಲಿಂದ ಮಾಗಡಿಯಿಂದ ಕುದೂರಿಗೆ ಬರಬೇಕಾದ್ರೇ ಫುಲ್ಲು ಲೋಡ್ ಆಗಿರ್ತದೆ.
ಹ್ಞೂ Okay sir.
ಕುದೂರಿಗೆ ಬರಬೇಕಾದ್ರೇ ಲೋಡ್ ಆಗಿರ್ತದೆ ಗಾಡಿ. ಕುದೂರಿಂದ ಹೋಗ್ತಕ್ಕಂಥ ಸ್ಟೂಡೆಂಟ್ಗಳಿಗೆ ಭಾಳ ಅನನುಕೂಲ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಮ್ಮದೊಂದು ಮನವಿ ಏನಂತಂದರೆ, ಶ್ರೀಗಿರಿಪುರದಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳು ಪೇರೆಂಟ್ಸ್ಗಳು ಕರ್ಕೊಂಬಂದು ಕುದೂರು ಟೌನಿಗೆ ಬಿಟ್ಬಿಟ್ಟು ತಿರ್ಗಾ ರಿಟರ್ನ್ ಅವ್ರು ಹೋಗ್ಬೇಕಾಗ್ತದೆ.
ಹ್ಞೂ ಓಕೆ ಓಕೆ
ಅದಕ್ಕೆ ನನಗೆ ಒಂದು ಮನವಿ ಏನು ಗೊತ್ತಾ, ಒಂದು ಬಸ್ಸು ಮಿಸ್ ಆದರೂ ಇನ್ನೊಂದು ಬಸ್ಸು ಅಡಿಷನಲ್ ಆಗಿ ಇದ್ದಾಗ ಸಮಸ್ಯೆ ಇರೋದಿಲ್ಲ ಅಂತ ಅನ್ನೋ ಒಂದು ಸಾರ್ವಜನಿಕರ ಒಂದು ಮನವಿ.
ಹ್ಞೂ ಓಕೆ ಸರ್, ಓಕೆ ಹಾಂ.
ಶ್ರೀಗಿರಿಪುರದಿಂದ ಹೊರಡ್ತು ಅಂತಂತಂದರೆ ಇಲ್ಲಿ ಈ ಬಸ್ ಬಂದಿಲ್ಲ ಅಂತಂತಂದರೆ ಅಟ್ಲೀಸ್ಟ್ ಫೋನ್ ಮುಖೇನ ಏನಾದ್ರು ತಿಳ್ಕೊತಾರೆ ಆ ಬಸ್ ಹೊರಡ್ತಾ ಅಂತ ಹೇಳಿ.
ಹ್ಞೂ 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 ಹ್ಞೂ
ಒಂದಲ್ಲ ಒಂದು ಅನುಕೂಲ ಆಗ್ತದೆ. ಯಾಕೆಂದರೆ ಅವಶ್ಯಕತೆ ಇರೋದ್ರಿಂದ ಇದು ಆಗಲೇಬೇಕು ಅನ್ನೋದು ಸಾರ್ವಜನಿಕರ ಅಹವಾಲು.
ಹ್ಞೂ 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 ಹ್ಞೂ
ದಯಮಾಡಿ ಇದೊಂದು ಸಹಾಯ ಆಗಬೇಕು ಅಂತ ಹೇಳಿ ನಮ್ಮ ಶಾಸಕರಿಗೆ ಈ ಮುಖೇನ ನಾವು ಕೇಳ್ಕೊತೀವಿ ಸರ್. ತಮ್ಮ ಮುಖೇನ ನಾವು, ತಮ್ಮ ಮಾಧ್ಯಮದ ಮುಖೇನ ನಾವು ಅವ್ರ ಗಮನಕ್ಕೆ ಹೋಗಲಿ ಅಂತ ಅನ್ನೋದು ನಮ್ಮ ಉದ್ದೇಶ ಸರ್, ಸಾರ್ವಜನಿಕರ ಉದ್ದೇಶ.
ಓಕೆ ಓಕೆ
ಇದು ದಯಮಾಡಿ ಇದ್ರ ಬಗ್ಗೆ ಸ್ವಲ್ಪ ತಾವು ವರದಿ ಪ್ರಸಾರ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ ಸರ್.
ಖಂಡಿತವಾಗ್ಲೂ ಖಂಡಿತ ಖಂಡಿತ ಪ್ರಸಾರ ಮಾಡ್ತೀನಿ ಸರ್. ಇವತ್ತೇನೋ 2 ಬಸ್ ಬಂದಿಲ್ಲ ಅಂತಲೂ ಕೇಳ್ಪಟ್ಟೆ, ನಿಜನಾ ಸರ್?
ಬೆಳಗ್ಗೆ 6:30ಗೆ ಕುದೂರಿಂದ ಒಂದು ಬಸ್ ಹೊರಡ್ತದೆ. ಅದು ಕೆಟ್ಟು ನಿಂತೈತಿ ಅಂತ ಹೇಳ್ಬಿಟ್ಟು ನಿನ್ನೆ ದಿವಸ ಸಾಯಂಕಾಲ ಕೆಟ್ಟು ನಿಂತಿರೋ ಬಸ್ಸು ನಾವು ಅಲ್ಲಿ ವಿಚಾರಣೆ ಮಾಡಿದ್ವಿ.
ಹಾಂ ಹ್ಞೂ
ಯಾರಿಗೆ, ಕಂಡಕ್ಟ್ರಿಗೂ ಡ್ರೈವರ್ಗೆ ಇಬ್ರಿಗೂ ವಿಚಾರಣೆ ಮಾಡಿದ್ದಕ್ಕೆ ಅವ್ರು ಏನು ಮಾಹಿತಿ ಕೊಟ್ಟರು ಅಂದರೆ, ನಾವು ಡಿಪೋ ಮ್ಯಾನೇಜರ್ಗೆ ನಿನ್ನೆನೇ ನಾವು ಇನ್ಫಾರ್ಮ್ ಮಾಡಿದ್ದೀವಿ, ಇದುವರೆಗೂ ಏನು ಕ್ರಮ ತೊಗೊಂಡಿಲ್ಲ ಸರ್ ಅಂತ ಅವರು ಉತ್ತರ ಹೇಳಿದ್ರು.
ಹ್ಞೂ ಹ್ಞೂ
ಪಾಪ ಅವರು ಅವ್ರ ಕೆಲಸ ಅವ್ರು ಮಾಡಿರ್ತಾರೆ.
ಹ್ಞೂ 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 ಹ್ಞೂ
ಇದನ್ನು ಅದು ಮೇಲಧಿಕಾರಿಗಳಾದವರು ಅದನ್ನು ಗಮನ ತಗೊಂಡು ಆ ಟೈಮಿಂಗ್ಸ್ಗೆ ಬಸ್ಸನ್ನು ಅಲ್ಲಿ ಕಳಿಸ್ತಕ್ಕಂಥ ಜವಾಬ್ದಾರಿ ಅವ್ರು ಮಾಡಬೇಕಾಗಿತ್ತು, ಅವರು ಮಾಡಲಿಲ್ಲ.
ಹ್ಞೂ ಹೌದು ಹೌದು.
ಆಯಿತು, 6:30 ಬಸ್ಸು, ಒಂದು ಬಸ್ಸು ಕೆಟ್ಟರೂ ತೊಂದರೆ ಇಲ್ಲ, 7:30 ಬಸ್ ಆದರೂ ಬರ್ತದೆ ಅಂದರೆ 7:30 ಬಸ್ಸು ಬಂದಿಲ್ಲ.
ಹ್ಞೂ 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 ಹ್ಞೂ
ಕುದೂರಿಂದ ಹೊರತಕ್ಕಂಥ ಬಸ್ಸು ಇಲ್ಲ, ಮಾಗಡಿಯಿಂದ ಬಂದು ಕುದೂರಿಗೆ ಹೋಗಿ ಕುದೂರಿಂದ ತುಮಕೂರಿಗೆ ಹೋಗ್ತಕ್ಕಂಥ ಬಸ್ಸು ಇಲ್ಲ.
ಹ್ಞೂ ಓಕೆ ಹ್ಞೂ
ಎಷ್ಟು ಅನಾನುಕೂಲ ಆಗಿದೆ ಅಂತಂದರೆ ಇದ್ರ ಬಗ್ಗೆ ಭಾಳ ಸಮಸ್ಯೆ ಇದೆ, ಇದು ದೊಡ್ಡ ಸಮಸ್ಯೆ ಇದು ವಿದ್ಯಾರ್ಥಿಗಳ ಭವಿಷ್ಯ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಎಕ್ಸಾಮ್ ಟೈಮಲ್ಲಿ ಏನಾದರೂ ಈ ಥರ ಆಗ್ಬಿಟ್ರೆ ಏನೋ ಟೆನ್ಷನಲ್ಲಿ ಬಸ್ಸು ನೋಡಿದ್ರೆ ಮಕ್ಕಳು ಮುಖದಲ್ಲಿ ಏನೋ ಒಂಥರ ಉಲ್ಲಾಸ, ಅಯ್ಯೋ ಟೈಮಿಗೆ ಕರೆಕ್ಟಾಗಿ ಬಸ್ಸು ಬಂತು, ನಾವು ಕರೆಕ್ಟ್ ಟೈಮಿಗೆ ಕಾಲೇಜ್ಗೆ ಹೋಗ್ತೀವಿ ಅನ್ನೋ ಒಂದು ಉತ್ಸಾಹ ಇರ್ತದೆ.
ಹ್ಞೂ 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 ಹೌದು ಹೌದು.
ಸ್ಟೂಡೆಂಟ್ಗಳೆಲ್ಲ ಈಗ ಎಕ್ಸಾಮ್ ಟೈಮಲ್ಲಿ ಎಲ್ಲ ಓದ್ಕೊಂಡಿದ್ದು ಮಾಡ್ಕೊಂಡು ಎಲ್ಲ ಹೋಗಿ ಆಯಿತು, ಕರೆಕ್ಟ್ ಟೈಮ್ಗೆ ಎಕ್ಸಾಮ್ಗೆ ಹೋಗಿಲ್ಲ ಅಂತಂತಂದರೆ ಎಷ್ಟು ಸಮಸ್ಯೆ ಆಗ್ತದೆ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ವ್ಯಕ್ತಪಡಿಸಿ ಹೇಳಂಗೆ, ಯಾಕೆಂದರೆ ಎಲ್ಲರೂ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇದೆ ಇವತ್ತು.
ಹಾಂ ಹ್ಞೂ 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 ಎಸ್ ಸರ್, ಎಸ್ ಸರ್, ಹೌದು.
ಹಾಗಾಗಿ ವಿದ್ಯಾರ್ಥಿಗಳು, ಅದರಲ್ಲೂ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತದೆ ಅಂತಂದರೆ ಇದ್ರ ಬಗ್ಗೆ ಭಾಳ ವಿಶೇಷವಾಗಿ ಗಮನ ಹರಿಸಿ ಈ ಸಮಸ್ಯೆನ ಬಗೆಹರಿಸಿದ್ರೆ ಅವ್ರಿಗೆ ನಮ್ಮ ಮುಖೇನ ಅವ್ರಿಗೆ ಒಂದು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಞೂ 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 ಹೌದು ಹೌದು.
ನಿಮಗೂ ಕೂಡ ಮಾಧ್ಯಮ ಮಿತ್ರರಿಗೆ ಧನ್ಯವಾದ ಹೇಳೋದಕ್ಕೆ ಮಾಡ್ತೀನಿ.
ಹ್ಞೂ ಹ್ಞೂ
ಇದು ನಿಮ್ಮ ಮುಖೇನನೇ ಸಾಧ್ಯ ಅಂತಂತೇಳಿ ನಮ್ಮ ಒಂದು ಸಾರ್ವಜನಿಕರ ಭಾವನೆ.
ಸರ್, ಮತ್ತೆ ಇವತ್ತು ನೀವು ಗಮನಿಸಿದಾಗ ಎಷ್ಟು ಜನ ವಿದ್ಯಾರ್ಥಿಗಳಿದ್ದರು ಸರ್ ಅಲ್ಲಿ?
ವಿದ್ಯಾರ್ಥಿಗಳು ಒಂದು 30 ಜನ ವಿದ್ಯಾರ್ಥಿಗಳು ಇದ್ದರು. ಅದನ್ನು ನಾನು ವಿಡಿಯೋ ಸಹ ಮಾಡಿದ್ದೀನಿ,
ಹಾಂ ಹಾಂ ಹಾಂ
ಸ್ಟೂಡೆಂಟ್ ಎಷ್ಟು ಜನ ಇದ್ರು ಅಂತ ಅಂದ್ಬಿಟ್ಟು
ದಯವಿಟ್ಟು ಅದನ್ನು ನನಗೆ ಕಳಿಸಿ ಸರ್ ವೀಡಿಯೋನ.
ಕಳಿಸ್ಕೊಡ್ತೀನಿ ಸರ್, ಕಳಿಸ್ಕೊಡ್ತೀನಿ, ಖಂಡಿತ ಕಳಿಸ್ಕೊಡ್ತೀನಿ.
ಹಾಂ ಹಾಂ ಏನಂದರು ಸರ್ ಮಕ್ಕಳು?
ಮಕ್ಕಳೆಲ್ಲ ಏನು ಹೇಳ್ತಾರೆ ಅಂದರೆ ಇದ್ರ ಬಗ್ಗೆ ಯಾರೂ ಧ್ವನಿ ಎತ್ತೋದಿಲ್ಲ.
ಹ್ಞೂ
ಈಗ ಜನಪ್ರತಿನಿಧಿಗಳಾಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ಆಗಿರ್ಬೋದು, ಇಲ್ಲಿ ಲೋಕಲಲ್ಲಿ ಇರ್ತಕ್ಕಂಥ ಲೀಡ್ರುಗಳಾಗಿರ್ಬೋದು, ಯಾರು ನಮಗೆ ಸ್ಪಂದಿಸೋದಿಲ್ಲ.
ಹ್ಞೂ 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 ಹ್ಞೂ
ನೀವಾದರೂ ಇದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಇದ್ದೀರಾ, ನಿಮ್ಮ ಮುಖೇನನಾದರೂ ಇದು ಬಗೆಹರಿಲಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ದಯಮಾಡಿ ಇದ್ರ ಬಗ್ಗೆ ಗಮನ ಹರಿಸಿ ಯಾರಾದರೂ ಈ ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡಿಕೊಡಿ ಅಂತಂದು ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ನಿಮ್ಮಲ್ಲಿ ಮನವಿ ಮಾಡ್ತಾ ಇರೋದೇನಪ್ಪ ಅಂದರೆ, ಅಟ್ಲೀಸ್ಟ್ ಒಂದು ಮಾಧ್ಯಮದ ಮುಖೇನನಾದರೂ ಈ ಒಂದು ಸಮಸ್ಯೆ ಬಗೆಹರಿಯುತ್ತೆ ಅಂತ ಅಂದ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಸರ್.
ಹ್ಞೂ ಖಂಡಿತ ಸರ್, ಇದ್ರ ಕುರಿತಾಗಿ ನಾನು ಪ್ರಾಮಾಣಿಕವಾದ ಪ್ರಯತ್ನ ನಾನು ಕೂಡ ಮಾಡ್ತೀನಿ.
ಇದ್ರ ಬಗ್ಗೆ ಶಾಸಕರಿಗೆ ನೇರವಾಗಿ ಮಾತಾಡಿದ್ದೀವಿ, ಆಯಿತು ಅಂತ ಹೇಳಿದ್ದಾರೆ. ತಮ್ಮ ಮುಖೇನೂ ಒಂದು ಮನವಿ ಹೋಗಲಿ ಅನ್ನೋದು ನಮ್ಮ ಅಭಿಪ್ರಾಯ.
ಖಂಡಿತ ಖಂಡಿತ ಸರ್, ನಾನು ಕೂಡ ಈ ವಿದ್ಯಾರ್ಥಿಗಳ ಸಮಸ್ಯೆ ನಿಮ್ಮ ಒಂದು ಮನವಿನ ಪರಿಗಣಿಸಿ ಇದು ಸುದ್ದಿಯನ್ನು ಒಂದು ಪ್ರಸಾರ ಮಾಡ್ತೀನಿ. ನೋಡೋಣ ಸರ್, ಮುಂದಿನ ದಿನಗಳಲ್ಲಿ ಏನು ಚೇಂಜಸ್ ಆಗುತ್ತೆ ನಾವು ಕೂಡ ಕಾದು ನೋಡೋಣ.
ಯಾಕೆಂದರೆ ಈ ಸಮಸ್ಯೆಗೆಲ್ಲ ಸ್ಪಂದಿಸ್ತಕ್ಕಂಥ ಮನೋಭಾವ ಈಗಿರ್ತಕ್ಕಂಥ ಶಾಸಕರಿಗೆ ಇದೆ ಅಂತ ಅನ್ನೋ ಒಂದು ಭರವಸೆ ಇದೆ.
ಹ್ಞೂ
ಯಾಕೆಂದರೆ ಕಳೆದ ಬಾರಿ ಒಂದು ಈ ಥರ ಸಮಸ್ಯೆ ಇದ್ದಿದ್ದಕ್ಕೆ ನಮ್ಮ ಸಮಸ್ಯೆನ ಬಗೆಹರಿಸಿದ್ದಾರೆ.
ಹ್ಞೂ ಹ್ಞೂ Yes sir, yes sir.
ಈಗ ಹೆಚ್ಚಿನ ರೀತಿಲಿ ನಮ್ಗೆ ಇನ್ನೊಂದು ಬಸ್ ಕೊಟ್ಬಿಟ್ರೆ ನಮಗೆ ಸಮಸ್ಯೆ ಇರಲ್ಲ. ಆಮೇಲೆ ಕರೆಕ್ಟ್ ಟೈಮಿಗೆ ಅದು ಬಸ್ಸು ಒಂದು ದಿವಸ ಪ್ರಾಬ್ಲಮ್ ಆಗ್ಬೋದು, ಒಂದು ತಿಂಗಳಲ್ಲಿ ಏನೋ ಒಂದು ದಿವಸ ಪ್ರಾಬ್ಲಮ್ ಆಗ್ಬೋದು.
ಹ್ಞೂ ಹ್ಞೂ
ಪದೇ ಪದೇ ಪ್ರಾಬ್ಲಮ್ ಆಗೋದಕ್ಕೆ ಅದಕ್ಕೆ ಅವಕಾಶ ಕೊಡಬಾರ್ದು ಅಂತ ಅನ್ನೋದು ನಮ್ಮ ಮನವಿ.
ಹ್ಞೂ ಹ್ಞೂ ಹ್ಞೂ
ಏನಕ್ಕಪ್ಪ ಅಂತಂದ್ರೆ ಇದನ್ನ ಹೇಳ್ತಾ ಇದ್ದೀನಿ ಅಂದರೆ, ವಿಶೇಷವಾಗಿ ಬೆಳಗ್ಗೆ ಟೈಮಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಆಗಬಾರ್ದು.
ಹಾಂ ಸರ್. ಹಾಂ ಹಾಂ, ಯಾಕಂದರೆ ವಿದ್ಯಾರ್ಥಿಗಳು ಕಾಲೇಜ್ಗೆ ಹೋಗೋರಿಗೆ
ಕಾಲೇಜ್ಗೆ ಹೋಗೋ ಮಕ್ಕಳಿಗೆ, ಕಾಲೇಜ್ಗೆ ಹೋಗೋರಿಗೆ ಭಾಳ ಸಮಸ್ಯೆ ಆಗ್ತದೆ ಅಂತ ಅನ್ನೋದು ನನ್ನ ಮನವಿ.
ಮತ್ತು ಕೆಲವು ವಿದ್ಯಾರ್ಥಿಗಳು ತುಮಕೂರಿಂದ ಮುಂದೆನೂ ಹೋಗ್ತಾರೆ ಅನ್ನೋದು ಇದೆ ಸರ್ ಇದರಲ್ಲಿ.
ಹೌದು, ಏನಾಗಿದೆ ಅಂತಂದರೆ ಇನ್ನು ಕೆಲವು ವಿದ್ಯಾರ್ಥಿಗಳು ನನ್ನ ಹತ್ರ ಹೇಳಿದ್ದೇನಪ್ಪ ಅಂದರೆ, ಕುದೂರಿಂದ ತುಮಕೂರ್ಗೆ ಹೋಗ್ಲಿಕ್ಕೆ 1 ಅವರ್ ಆಗುತ್ತೆ.
ಹಾಂ ಹಾಂ ಹಾಂ
7:30ಗೆ ಇಲ್ಲಿ ಬಿಟ್ಟರೆ 8:30ಗೆ ನಾವು ಕಾಲ್ ಟ್ಯಾಕ್ಸು ಕುದೂರ್ ಹತ್ರ ತುಮಕೂರಲ್ಲಿ ರೀಚ್ ಆಗ್ತೀವಿ.
ಹ್ಞೂ ಹ್ಞೂ
ಅಲ್ಲಿಂದ ಅವ್ರಿಗೆ ಕಾಲೇಜ್ ಬಸ್ ಇರ್ತದೆ. ಅಲ್ಲಿಂದ ಒಂದು 4-5 ಕಿಲೋಮೀಟ್ರ್ ಮುಂದೆ ಹೋಗ್ತಾ ಈಗ ಗುಬ್ಬಿ ಇರ್ಬೋದು, ಇನ್ನೊಂದು ಯಾವುದೋ ಕಾಲೇಜು ಪ್ರೈವೇಟ್ ಕಾಲೇಜ್ಗಳಿಗಾಗಿರ್ಬೋದು, ಈ ಕಾಲೇಜ್ಗಾಗಿರ್ಬೋದು ಹೋಗೋದಕ್ಕೆ ಅಲ್ಲಿಂದ ಕಾಲೇಜ್ ಬಸ್ಸು ರೀಚ್ ಆಗ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಂದ ಕುದೂರು ಕರೆಕ್ಟ್ ಟೈಮಿಂಗ್ಸ್ಗೆ ಗುಬ್ಬಿ ಇದಕ್ಕೆ ತುಮಕೂರು ರೀಚ್ ಆದರೆ ತುಮಕೂರಿಂದ ಅವರು ಹೋಗೋದಕ್ಕೆ ಇದು ಕಾಲೇಜ್ ಬಸ್ ಇರುತ್ತೆ.
ಹಾಂ ಹ್ಞೂ ಹ್ಞೂ ಖಂಡಿತ.
ಕಾಲೇಜ್ ಬಸ್ಗೆ ಹೋದರೆ ಕರೆಕ್ಟ್ ಟೈಮಿಗೆ ಅವರು ರೀಚ್ ಆಗ್ತಾರೆ.
ಹಾಂ ಹಾಂ ಹಾಂ
ಇಲ್ಲಾಂದ್ರೆ ಏನಾಗುತ್ತೆ ಅಂತಂದರೆ ಪ್ರೈವೇಟ್ ವೆಹಿಕಲ್ ಇಟ್ಕೊಂಡು ಪ್ರೈವೇಟ್ ಬಸ್ಗೆ ಹೋಗಿ ಅಲ್ಲಿಂದ ಆಟೋದಾಗ ಹೋಗಿ ಆಟೋದಲ್ಲಿ ಹೋಗುವಷ್ಟರಲ್ಲಿ 1 ಅವರ್ 2 ಅವರ್ ಲೇಟಾಗಿ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವರು ಒಂದು ಅರ್ಧ ಗಂಟೆ ಲೇಟ್ ಆದರೆ ಅವರು ಪೂರ್ತಿ ದಿನ ಪೂರ್ತಿನೂ ಜಂಜಾಟ ಆಗುತ್ತೆ.
ಹ್ಞೂ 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 ಕರೆಕ್ಟ್ ಸರ್.
ಹಾಗಾಗಿ ತಂದೆ ತಾಯಿಗಳಿಗೂ ಟೆನ್ಷನ್ನು, ಮಗು ಕಾಲೇಜ್ಗೆ ಹೋಯ್ತಾ ಇಲ್ವಾ, ರೀಚ್ ಆಯ್ತಾ ಇಲ್ವಾ ಅಂತ ಅನ್ನೋ ಒಂದು ಗೊಂದಲ ಇರ್ತದೆ.
ಹ್ಞೂ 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 ಓಕೆ ಓಕೆ.
ಇದು ಭಾಳ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ ಇದು.
ಹ್ಞೂ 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 ಹ್ಞೂ
ಹಾಗಾಗಿ ಈ ಮಾಧ್ಯಮದ ಮುಖೇನ ತಾವು ಒಂದು ಇದ್ರ ಬಗ್ಗೆ ವರದಿ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ ಸರ್.
ಖಂಡಿತ ಖಂಡಿತ ಸರ್, ಈ ವರದಿ ನಾನು ಪ್ರಸಾರ ಮಾಡ್ತೀನಿ ಸರ್.
ಮಾಡಿಕೊಡಿ ಸರ್, ಮಾಡಿಕೊಡಿ ಸರ್.
ಕರೆ.
ಓಕೆ.